ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ ಪ್ರತಿಷ್ಠಾಪನೆ ವಿಗ್ರಹ. ನೋಡ್ತಾ ಇರ್ಬೋದು ನೀವು, ವಿಗ್ರಹ ಎಷ್ಟು ದೊಡ್ಡದಿದೆ. ಸೊ ಒಳಗಡೆ ಬಿಡ್ತಾರೋ ಎಲ್ಲ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಇನ್ನೂ ಕೆಲಸ ಇನ್ನೂ ಪ್ರೊಸೆಸಿಂಗ್ ಆಗ್ತಾ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಇದು, ಇನ್ನೂ ಕೆಲಸ ನಡೀತಾ ಇದೆ. ನೋಡಿ ಕ್ರೇನು, ನೋಡಿ ವಿಗ್ರಹ ಇಲ್ಲಿ ಏನೋ ನಡೀತಾ ಇದೆ. ಇದು ವಸ್ತು ಏನೋ ಗೊತ್ತಿಲ್ಲ, ಇದು ಮಠ ಆಗಿರ್ಬೋದು. ಇಲ್ಲೆಲ್ಲೋ ಹಳೆ ಮಠ ಇದೆ ಅಂತ ಹೇಳ್ತಾ ಇದ್ರು, ಬಟ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಆದರೆ ಚೆಕ್ ಹುಡುಕ್ತಿ. ಫಾರಿನರ್ಸ್ ಎಲ್ಲ ನೋಡಿ ಯಾವ ರೀತಿ ಬಂದಿದ್ದಾರೆ ಫಾರಿನರ್ಸ್. ನೋಡಿ ಕಾರ್ ಎಷ್ಟು ತುಂಬ ಇದೆ. Full security camera, full security. So ಅಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಅದೇ ಶ್ರೀರಾಮಚಂದ್ರ ಪ್ರಭು ವಿಗ್ರಹ. ಎಷ್ಟೆಲ್ಲ ಜನ ಬಂದಿದ್ದಾರೆ ನೋಡಿ ನೋಡಲಿಕ್ಕೆ, ಶ್ರೀರಾಮನ ದರ್ಶನ ಪಡೀಲಿಕ್ಕೆ ತುಂಬ ಜನ ಬಂದಿದ್ದಾರೆ. ಕೆಲಸಗಾರ ರಥ ಪರ್ಮಿಷನ್ ಒಳಗಡೆ ಇಲ್ಲ ಅಂತ. ಸೊ ಹಾಗಾಗಿ ನೋಡಿ ಪರ್ತಗಾಲಿ ಮಠ ಐನೂರ ಐವತ್ತನೇ ವಾರ್ಷಿಕೋತ್ಸವ ಸಂಭ್ರಮವಾಗಿ ಶ್ರೀರಾಮನ ವಿಗ್ರಹ ಅಲ್ಲಿ ನೀವು ಕಾಣ್ತಾ ಇರ್ಬೋದು. ಶ್ರೀ ಪ್ರಧಾನ ಮೋದಿಯವರು ಬಂದು ಈ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಇಷ್ಟೊತ್ತಿಗೆ ಟೈಮ್ ಬಂದ್ಬಿಟ್ಟು ಮೂರು ಹದಿನೈದು ಆಗ್ಲಿಕ್ಕೆ ಬಂತು.
ಟೈಮ್ ಬಂದ್ಬಿಟ್ಟು ಮೂರು ಐವತ್ನಾಲ್ಕು ಆಯಿತು, ಪೌಣೆ ಐದು ಆಗ್ಲಿಕ್ಕೆ ಬಂತು ನೋಡಿ. ಇದು ಸ್ತಂಭ. ಇದು ಒಂದು ದೇವಸ್ಥಾನ, ಒಂದು ಯಾವುದೋ ಒಂದು ದೇವಸ್ಥಾನ ಆಗಿರ್ಬೋದು. ನೋಡೋಣ. ನಾನು ಶೂ ಹಾಕ್ಕೊಂಡು ಬಂದಿರೋದ್ರಿಂದ ಒಳಗಡೆ ಅಲೋ ಇಲ್ಲ. ನೋಡಿ ಯಾವ ಥರ ಚಿಕ್ಕ ದೇವಸ್ಥಾನ, ಒಳಗಡೆ ಚಿಕ್ಕ ದೇವರು, ಎಲ್ಲ ಮಠ. ಈ ಮಠ ಸುಮಾರು ಐನೂರ ಐನೂರ ಐವತ್ತು ವರ್ಷ ತನ್ನ ಕಾರ್ಯವನ್ನು ಪೂರೈಸಿ ಇಂದಿಗೆ ಐನೂರ ಐವತ್ತು ವರ್ಷ ಪೂರೈಸಿದೆ. ನೋಡಿ, ಅಲ್ಲಿ ಸಿ ಸಿ ಕ್ಯಾಮ್ರಾ, ಸ್ಟೆಪ್ಪು, ಇದೆಲ್ಲ ಕಾರ್. ಇಲ್ಲಿ ರಥ ರಥ ತಯಾರು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ರೂಮಿಗೂ ಎ ಸಿ ಹಾಕಿದ್ದಾರೆ ನೋಡಿ. ಪ್ರತಿಯೊಂದು ಕಡೆನೂ ಎ ಸಿ. ಒಳಗಡೆ ಅವ್ರ ಪರ್ಮಿಷನ್ ಇಲ್ಲ ಅಂತ ಇದ್ದಾರೆ, ಕೆಲಸ ನಡೀತಾ ಇರೋದ್ರಿಂದ. ಸೆಕ್ಯೂರಿಟಿನ ಕೇಳ್ತೀನಿ. ಅಂಡರ್ ಗ್ರೌಂಡ್ ಯಾವ ರೀತಿ ಕೆಲಸ ನಡೀತಾ ಇದೆ ನೋಡಿ. ಅಂಡರ್ ಗ್ರೌಂಡ್ ಫುಲ್ ಏನೋ ಒಂಥರ ಇದೇನು ನೋಡಿ ಯಾವ ಥರ ಕಾಣ್ತಾ ಇದೆ. ಫುಲ್ ಎಲ್ಲ ಕೆಲಸ ಪ್ರೊಸೆಸ್ಸಿಂಗ್ ನೋಡಿ. ಎಲ್ಲ ಯಾರೋ ಕೆಲಸ ಮಾಡ್ತಾ ಇದ್ದಾನೆ. ಫುಲ್ ಕೆಲಸ ಪ್ರೊಸೆಸ್ಸಿಂಗ್
ಹಿಡ್ಕೊಂಡು ಹಿಡ್ಕೊಂಡು.
ನೋಡಿ ಯಾವ ಥರ ಏನೋ ಗೊತ್ತಿಲ್ಲ ಇದು. ಸೊ ಡಿಫ್ರೆಂಟಾಗಿ ಇದೆ ನೋಡಿ. ಹಾಗೆ ಹೋಗ್ದಂಗೆ ಎಲ್ಲ ಹಾಗೆ ರೂಮ್ಸ್ ಸಿಗ್ತಾನೇ ಇದೆ.
ನೋಡಿ, ಇದು ಒಂದು ರೂಮು. ಇದು ಇದು ಇಲ್ಲೂ ಒಂದು ರೂಮ್, ಇಲ್ಲೂ ಒಂದು ರೂಮ್, ಮತ್ತು ಇಲ್ಲೂ ಇದೆ ಒಳಗಡೆ. ಹ್ಮ್. ನೋಡಿ ಇಲ್ಲಿಗ ಇಲ್ಲೂ ಇಲ್ಲಿ ಮೇಲ್ಗಡೆ ಸ್ಟೆಪ್ಪು. ಮೈ ಗಾಡ್, ನೋಡಿ. ಅಯ್ಯೋ ದೇವ್ರೆ, ಫುಲ್ ಎರಡು ಬಿಲ್ಡಿಂಗ್, ಎರಡು ಅಂತಸ್ತು, ಇನ್ನೂ ಒಂದು ಮೂರು ಅಂತಸ್ತು ಇರ್ಬೋದು ಇದು. ನೋಡಿ, ಡ್ರೈನಿಂಗ್ ಸಿಸ್ಟಮ್, ವಾಶ್. ಇವೆಲ್ಲ ಅಂಡರ್ ಗ್ರೌಂಡ್ ಇದು. ಒಳಗಡೆ ರೂಮ್ಸ್, ಅಂಡರ್ ಗ್ರೌಂಡ್ ಒಳಗಡೆ ರೂಮ್ಸ್. ನಾನು ಯಾವ ಥರ.